Hi dears, welcome to Deeprash Kannada vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ. ನಾನು ಮಂಗಳವಾರ ಮಧ್ಯಾಹ್ನದಿಂದ ಸಂಜೆವರೆಗೂ ಈವ್ನಿಂಗ್ ವ್ಲಾಗ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, afternoon to evening vlog. So ಇವತ್ತು ಆ ವ್ಲಾಗ್ನ ನೀವು ನೋಡ್ತಾ ಇದ್ದೀರಾ. ನಾನು ಮಂಡೇ ಯಾವುದೋ ವೀಡಿಯೋನ ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ಮೊಬೈಲ್ ನಾನು ಚೇಂಜ್ ಮಾಡಿದೆ, ಸ್ವಲ್ಪ ಚೆನ್ನಾಗಿರೋ ಕ್ಲಾರಿಟಿ ಆಗಿರೋ ಮೊಬೈಲ್ನ ತೊಗೊಂಡಿದ್ದೀನಿ. ಸೊ ಅದ್ರದ್ದು ವೀಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ, ಯಾವ ಮೊಬೈಲ್ ಏನು ಅಂತ ನೆಕ್ಸ್ಟ್ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ಫಸ್ಟು ಈ ಮೊಬೈಲಲ್ಲಿ ನಾನು ಶೂಟ್ ಮಾಡ್ಕೊಂಡಿರುವಂಥ ವ್ಲಾಗ್ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಯಾವ ಥರ ಕ್ಲಿಯರೆನ್ಸ್ ಇದೆ, ನೋಡೋದಕ್ಕೆ ಹೇಗೆ ಅನಿಸ್ತಿದೆ ಅಂತ ನಿಮ್ಗೇನಾದರೂ ಹೇಳಬೇಕು ಅನ್ಸಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಬಂದು ಹೇಳಿ. ಸೊ ತುಂಬ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಮ ಅಭಿಪ್ರಾಯನ ಕೂಡ ತಿಳಿಸಿ. ನಾನು ಮಧ್ಯಾಹ್ನ ಲಂಚ್ಗೆ ಅಂತೇಳಿ mudde ಮಾಡ್ತಾಯಿದ್ದೀನಿ, ಹಾಗೆ ಬಿಸಿ ರೈಸ್ ಕೂಡ ಮಾಡ್ಕೊತಾ ಇದ್ದೀನಿ. ಸಂಡೇ ನೈಟ್ ನಾನು chicken sambar ಮಾಡಿ ಫ್ರಿಜ್ಜಲ್ಲಿ ಎತ್ಬಿಟ್ಟಿದ್ದೆ. ಒನ್ ಟೈಮ್ ಅಷ್ಟೇ ಯೂಸ್ ಮಾಡಿದ್ವಿ. ನಾವು ಮಂಡೇ ಊಟ ಮಾಡೋದಿಲ್ವಲ್ಲ, ಚಿಕನ್ ನಾನ್ ವೆಜ್ ಏನೂ ಊಟ ಮಾಡೋದಿಲ್ಲ. ಸೊ ಹಾಗಾಗಿ ಫ್ರಿಜ್ಜಲ್ಲಿ ಹಾಗೆ ಎತ್ತಿಟ್ಟಿದ್ದೆ ಸಾಂಬಾರು. ಅದನ್ನು ಇವಾಗ ಲಂಚ್ಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಕೂಡ ಎಲ್ಲ ಬಿಸಿ ಮಾಡ್ಕೊತಾ ಇದ್ದೀನಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಮಡಕೆ ಇಟ್ಟಿದ್ದೀನಲ್ಲ ನೀರಿನ ಪಾಟು. ಸೊ ಅದು ಸ್ವಲ್ಪ ಜಾಸ್ತಿನೇ ನೀರು ಹೋಗ್ತಾಯಿತ್ತು, ಅಂದರೆ ಲೀಕೇಜ್ ಆಗ್ತಾಯಿತ್ತು. ಹಾಗಾಗಿ ಅದನ್ನು ತೆಗೆದ್ಬಿಟ್ಟು ನಾನು ಅದಕ್ಕೆ ಆರ್ಟಿಫಿಷಿಯಲ್ ಫ್ಲವರ್ನ ಅಂದರೆ ಸಾರಿ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ನ ಹಾಕಿ ಇಟ್ಟಿದ್ದೀನಿ. ಅಂದರೆ ತೂತಾಗಿರುವಂಥ ಮಡಕೆ ಆ ಆ ಥರ ಏನೂ ಇಡಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ಏನಕ್ಕೆ ಆ ಥರ ಇಡೋದು. ನಾನು ಪ್ಲೇಟ್ ಹಾಕಿದ್ದೆ, ತುಂಬ ಜಾಸ್ತಿ ನೀರು ಹೋಗ್ತಾ ಇಲ್ಲ ಅಂತ ಹೇಳಿ. ಅದು ಏನು ಮಡಕೆ ಚೆನ್ನಾಗಿ ನೆಂದು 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 ಈಗ ಏನಾಗ್ತಾಯಿದೆ, ಸ್ವಲ್ಪ ಲೀಕೇಜ್ ಆಗ್ತಾಯಿದೆ. ಇವಾಗ ಚೆನ್ನಾಗಿ ನೀರು ಕುಡಿದು ಅದು ಕರೆಕ್ಟಾಗಿ ಸೆಟ್ಟಾಗಿದೆ. ಸೊ ಹಾಗಾಗಿ ಇವಾಗ ನೀರು ಹಾಕಿದ ತಕ್ಷಣ ಲೀಕೇಜ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ತೆಗೆದುಬಿಟ್ಟು ಅದಕ್ಕೆ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ನ ಹಾಕಿ ಇಟ್ಟಿದ್ದೀನಿ. ಸೊ ಅದನ್ನು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅಡುಗೆ ಮನೆಗೆ ಚೆನ್ನಾಗಿದೆ ಅಂತಲೂ ಕೂಡ ಇಟ್ಕೊಂಡಿದ್ದೀನಿ. ಹೇಗೆ ಅನಿಸ್ತಾ ಇದೆ, ಅಡುಗೆ ಮನೆಗೆ ಚೆನ್ನಾಗಿದೆಯಾ ಅಥವಾ ಲಿವಿಂಗ್ ಏರಿಯಾದಲ್ಲಿ ಎಲ್ಲಾದರೂ ಇಡಬೇಕಾ ಅಂತ ಕೂಡ ಹೇಳಿ ನನಗೆ ಕಮೆಂಟಲ್ಲಿ. ಸೊ ಓಕೆ, ನಾನು ಇವಾಗ mudde ಎಲ್ಲ ಮಾಡ್ಕೊತಾ ಇದ್ದೀನಿ. ನಾನು ಬಾಣಲಿನಲ್ಲಿ ಈ ಥರ ಹಾಕ್ಬಿಟ್ಟು ಸಾರಿ ಬಾಣಲಿನ ಇಟ್ಬಿಟ್ಟು ನಾನು mudde ಮಾಡ್ಕೊಳ್ಳೋದು. ನಾನು ಏನು ಅಳತೆ ಏನು ಮಾಡ್ಕೊಳ್ಳೋದಿಲ್ಲ, ಜಸ್ಟ್ ಹಾಗೆ ನೀರು ಹಾಕ್ತೀನಿ. ಅದಕ್ಕೆ ಅದಕ್ಕೆ ಎಷ್ಟು ಎಷ್ಟು ಹಿಟ್ಟು ಹಾಕಬೇಕು ಅಂತ ನನಗೆ ಹಾಕ್ತಾನೆ ಮೆಷರ್ಮೆಂಟ್ ಗೊತ್ತಾಗುತ್ತೆ. ಸೊ ಹಾಕಿ ನೀಟಾಗಿ ಸಾಫ್ಟಾಗಿ ಚೆನ್ನಾಗಿ ಅದನ್ನು ಬ್ಲೆಂಡ್ ಮಾಡಿ ಒಂದು ಸ್ವಲ್ಪನೂ ಗಂಟಿಲ್ದ ಹಾಗೆ ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಬೇಕು. mudde ಕೋಲು ಅದರಲ್ಲೆಲ್ಲ ನನಗೆ ಬರೋದಿಲ್ಲ ಮಾಡೋದಕ್ಕೆ. ಹಾಗೆ ಕುಕ್ಕರಲ್ಲಿ ಕೂಡ ಮಾಡ್ತೀವಿ ಮಾಡ್ತಾರೆ ಅಂತ ಗೊತ್ತು ಕೆಲವರು. ಸೊ ನನಗೆ ಕುಕ್ಕರಲ್ಲೂ ಮಾಡೋಕ್ಕೆ ಬರಲ್ಲ, ಈ ಥರ ಬಾಣಲಿನಲ್ಲೇ ಚೆನ್ನಾಗಿ ರೂಢಿ ಆಗಿಬಿಟ್ಟಿದೆ. ಇದರಲ್ಲಿ ಎರಡು ಅಥವಾ ಮೂರು mudde ನಾನು ಮಾಡ್ತಾ ಇರ್ತೀನಿ ಯಾವಾಗಲೂ. ಸೊ ಇವಾಗ ಮುದ್ದೆನ ಕಟ್ಬಿಟ್ಟು ನಾನು ಹಾಟ್ ಬಾಕ್ಸ್ನ ಹಾಟ್ ಬಾಕ್ಸ್ನಲ್ಲಿ ಹಾಕಿಟ್ಬಿಡ್ತೀನಿ. ಹಾಟ್ ಬಾಕ್ಸಲ್ಲಿ ಹಾಕಿರೋದ್ರಿಂದ ಬಿಸಿಯಾಗೇ ಇರುತ್ತೆ. ಒಂದು ಹತ್ತು ನಿಮಿಷ ಒಂದು ಕಾಲು ಗಂಟೆ ಲೇಟ್ ಆದ್ರೂ ಬಿಸಿಯಾಗೇ ಇರುತ್ತೆ ಊಟ ಮಾಡೋಷ್ಟರಲ್ಲಿ. ಸೊ ಹಾಗಾಗಿ ಹಾಟ್ ಬಾಕ್ಸಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಹಾಗೆ ಇನ್ನು ಟೂ ಡೇಸ್ ಅಷ್ಟರಲ್ಲಿ ಶಿವರಾತ್ರಿ ಕೂಡ ಹಬ್ಬ ಕೂಡ ಹತ್ರ ಬಂತು. ಸೊ ಅದಕ್ಕೂ ಕೂಡ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ದೇವ್ರ ಸಾಮಗ್ರಿಗಳು ಕೂಡ ನಾನು ವಾಶ್ ಮಾಡೇ ಇಲ್ಲ. ಲಾಸ್ಟ್ ವೀಕು ಕೂಡ ಊರಿಗೆ ಹೋಗ್ಬಿಟ್ಟಿದ್ದೆ ಆ ಟೈಮಲ್ಲಿ, ಶನಿವಾರ ಟೈಮಲ್ಲಿ. ಸೊ ಹಾಗಾಗಿ ಲಾಸ್ಟ್ ವೀಕು ಕೂಡ ವಾಶ್ ಮಾಡಿರಲಿಲ್ಲ. ಸ್ವಲ್ಪ ಜಾಸ್ತಿನೇ ಜಿಡ್ಡಾಗಿದೆ ಈ ಸಲ. ಸೊ ಹಾಗಾಗಿ ಒಂದಿನ ಮುಂಚೆನೇ ನಾನು ದೇವ್ರ ಸಾಮಗ್ರಿಗಳೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಎತ್ತಿಟ್ಕೊಂಡ್ರೆ ಹಬ್ಬದ ದಿನ ಈಸಿ ಆಗುತ್ತೆ, ಇಲ್ಲಾಂದರೆ ತುಂಬಾ ಕಷ್ಟ. ನಮ್ಮ ಮನೆಯಲ್ಲಿ ದೇವ್ರ ಸಾಮಗ್ರಿಗಳು ನೀವು ನೋಡಿರೋ ಹಾಗೆ ಲಾಸ್ಟ್ ಎಲ್ಲ ವೀಡಿಯೋಸ್ಗಳಲ್ಲೂ ತುಂಬಾ ಜಾಸ್ತಿ ಇದೆ. ಇಲ್ಲಾಂದರೆ ಒಂದು ಬಕೆಟ್ ಆಗಿಬಿಡುತ್ತೆ ದೇವ್ರ ಸಾಮಗ್ರಿಗಳೇ. ಇವಾಗ ಅನ್ಕೊತಾ ಇದ್ದೀನಿ ಸ್ವಲ್ಪ ಕಡಿಮೆ ಮಾಡೋಣ ಅಂತ ಎಷ್ಟೊಂದು ಸಲ ಅಂದ್ಕೊಂಡಿದ್ದೀನಿ. ಬಟ್ ಅಲಂಕಾರ ಮಾಡುವಾಗ ಮತ್ತೆ ಅಯ್ಯೋ ಆ ಪ್ಲೇಸಲ್ಲಿ ಅದಿಲ್ವಲ್ಲ, ಈ ಥರ ಒಂದು ದೇವ್ರ ಮೂರ್ತಿ ಆಗ್ಬೋದು ಅಥವಾ ದೀಪ ಆಗ್ಬೋದು, ಅದನ್ನು ಎಲ್ಲಿಟ್ಟು ಎಲ್ಲಿ ಇಡ್ತಿದ್ವಿ ಆ ಜಾಗದಲ್ಲಿ ಅದು ಇಲ್ಲ ಅಂದಾಗ ಮತ್ತೆ ತೆಗ್ದು ಅಲ್ಲೇ ಇಟ್ಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಥರ ಖಾಲಿ ಖಾಲಿ ಅನಿಸುತ್ತೆ. ಬಟ್ ತುಂಬಾ ರಿಸ್ಕು. ಎಲ್ಲ ಮನೆ ನಮ್ಮ ಮನೆ ದೊಡ್ಡದು ಕೂಡ. ಸೊ ಮೂರು ಫ್ಲೋರು ಕ್ಲೀನ್ ಮಾಡಿಕೊಂಡು ಹಾಗೆ ಈ ಥರ ತುಂಬ ದೇವ್ರ ಸಾಮಾನು ಇಟ್ಕೊಂಡೆಲ್ಲ ಹಬ್ಬಗಳ ಟೈಮಲ್ಲಂತೂ ತುಂಬಾ ಕಷ್ಟ ಆಗುತ್ತೆ. ನಮ್ಮನೇಲಿ ಯಾರೂ ಮೇಡ್ ಕೂಡ ಇಲ್ಲ, ನಾನೇ ಎಲ್ಲ ಮಾಡ್ಕೊಬೇಕು. ಸೊ ಹಾಗಾಗಿ ನೋಡೋಣ ಈ ಸಲ ಕಡಿಮೆ ಮಾಡಿದ್ರೆ ನನಗೇನಾದರೂ ಕಡಿಮೆ ಮಾಡಬೇಕಂತ ಅನ್ಸಿದ ತಕ್ಷಣ ಕಡಿಮೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಇವಾಗ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. mudde ಹಾಗೆ chicken sambar, ಸ್ವಲ್ಪ ಈರುಳ್ಳಿ ಕೂಡ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಭರತವ್ರಿಗೆ ಊಟ ಎಲ್ಲ ಕೊಟ್ಟಿದ್ದಾಯಿತು. ನಂದು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಮೇಲ್ಗಡೆ ಬಂದೆ. ಸ್ವಲ್ಪ ಕೂದಲಿಗೆ ಬೆಳಗ್ಗೆನೇ ಎಲ್ಲ ಎಣ್ಣೆ ಎಲ್ಲ ಹಾಕಿದ್ದೆ ಚೆನ್ನಾಗಿ. ಸೊ ಇವಾಗ ಸ್ವಲ್ಪ ಎಲ್ಲ ನೀಟಾಗಿ ಕೂಮ್ ಮಾಡಿ ಕಟ್ಕೊಳ್ಳೋಣ, ಗಂಟೆ ಕಟ್ಕೊಳ್ಳೋಣ. ಜಡೆನೂ ನನಗೆ ಆಗಲಿಲ್ಲ, ತುಂಬ ಸೆಕೆ ಅನಿಸ್ತಾಯಿತ್ತು. ಸೊ ಹಾಗಾಗಿ ಚೆನ್ನಾಗಿ ಎಲ್ಲ ಸಿಕ್ಕಾಗಿರುತ್ತಲ್ಲ ಕೂದಲು, ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಇವಾಗ ಗಂಟು ಹಾಕೊಳ್ಳೋಣ ಅಂತಲೇ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ನಾನು ನಿನ್ನೆ ಫುಲ್ಲು ಫ್ರೀ ಹೇರ್ ಬಿಟ್ಟಿದ್ನಲ್ಲ, ಸೊ ಹಾಗಾಗಿ ತುಂಬಾ ಎಲ್ಲ ಗಂಟು ಏನು ಸಿಕ್ ಸಿಕ್ ಥರ ಆಗ್ಬಿಟ್ಟಿತ್ತು. ಸೊ ಚೆನ್ನಾಗಿ ಎಣ್ಣೆ ಹಾಕಿದ್ದೀನಿ ಬೆಳಗ್ಗೆ. ಇವಾಗ ಎಲ್ಲ ಕೂಮ್ ಮಾಡಿ ಗಂಟು ಕಟ್ಕೊಂಡ್ಬಿಡ್ತೀನಿ. ಸೊ ಸಂಜೆ ಟೈಮಲ್ಲಿ ಈ ಥರ ಬಾಲ್ಕನಿನಲ್ಲಿ ಕೂತ್ಕೊಳ್ಳೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನೇಚರೆಲ್ಲ ನೋಡಿಕೊಂಡು, ಪಕ್ಕ ಅರಳಿ ಮರ ಇದೆ, ತುಂಬ ಚೆನ್ನಾಗಿ ತಂಪಾಗಿ ಗಾಳಿ ಕೂಡ ಬೀಸುತ್ತೆ. ಸೊ ಇಷ್ಟೊತ್ತಲ್ಲಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಬೆಳಗ್ಗೆನೇ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಕೂಡ ಹಾಕಿದ್ದೆ. ಸೊ ಅದನ್ನು ಕೂಡ ಒಣಗಾಕಿರಲಿಲ್ಲ. ಹಾಗಾಗಿ ಮತ್ತೆ ಮೇಲ್ಗಡೆ ಬಂದು ನಾನಿವಾಗ ಬಟ್ಟೆ ಎಲ್ಲ ತೆಗೆದು ನೀಟಾಗಿ ಒಣಗಾಕೋಣ ಅಂತ ಅಂದ್ಕೊಂಡು ಬಂದೆ. ಸೊ ಬೇರೆ ವಾಷಿಂಗ್ ಹಾಕೋದಕ್ಕೂ ಕೂಡ ಬೇರೆ ಬಟ್ಟೆನೂ ಕೂಡ ಇರಲಿಲ್ಲ, ಜಸ್ಟ್ ಒಣಗಾಕೋದಷ್ಟೇ ಇತ್ತು. ಹಾಗಾಗಿ ಒಣಗಾಕ್ಬಿಟ್ಟು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮೇಲ್ಗಡೆನೆ ಕೆಳಗಡೆ ಹೋದೆ. ಆಗಲೇ ಫೋನ್ ಬಂತು ಭರತ್ ಅವ್ರ ಕಡೆಯಿಂದ, ಎಲ್ಲಿದೆಯಾ tea ಮಾಡು ಬಾ ಅಂತ. ಸೊ ಆಲ್ರೆಡಿ tea ಟೈಮ್ ಹಾಗೇ ಹೋಯಿತು. ಸೊ tea ಎಲ್ಲ ಮಾಡಿಕೊಟ್ಟು ಅವ್ರಿಗೆ ಒಂದಷ್ಟೊತ್ತು ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಕುಡಿದು ರಿಲ್ಯಾಕ್ಸ್ ಮಾಡಿದೆ. ಆ್ಯಕ್ಚುಲಿ ಇವತ್ತು ನಾನು ಯಾವುದೇ ಮನೆ ಕೆಲಸನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿಲ್ಲ ಹಬ್ಬಕ್ಕೆ. ಸೊ ನಾಳೆಯಿಂದ ಮನೆ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕಿಚನ್ನಲ್ಲಿ ನಾನು ಸ್ವಲ್ಪ ಏನು ವಾರ್ಡ್ರೋಬ್ಸ್ ಎಲ್ಲ ಇರುತ್ತಲ್ಲ, ಸ್ಟೋರೇಜ್ ವಾರ್ಡ್ರೋಬ್ಸ್, ಅದೆಲ್ಲ ಸ್ವಲ್ಪ ಏನು ಸ್ಟಿಕ್ಕರ್ಸ್ ತಗೋ ತರಿಸ್ಕೊಂಡಿದ್ದೀನಿ. ಅಂದರೆ ನಮ್ಮದು ಹೇಗಿದೆ ಅಂದರೆ ಕ್ಯಾಬಿನೆಟ್ಸ್ಗಳು ಏನೂ ಸೆಲ್ಫ್ ಮಾಡಿಲ್ಲ. ಸೊ ಹಾಗಾಗಿ ಅದು ಗೋಡೆ ಗೋಡೆ ಥರನೇ ಇದೆ, ಏನು ಐಟಮ್ಸ್ ಜಾಸ್ತಿನೂ ಆರ್ಗನೈಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ನೀಟಾಗೂ ಕೂಡ ಇಟ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಅದನ್ನು ಕ್ಲೀನಾಗಿ ಕವರ್ ಮಾಡಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ತರಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ನಮ್ಮ ಫ್ಲೋರಲ್ಲಿರೋ ಅಂಥ ಒಂದು ಟಿ ವಿ ಕ್ಯಾಬಿನೆಟ್ಸ್ ಪಕ್ಕ ಸೆಲ್ಫ್ ಇದೆಯಲ್ಲ, ಅದನ್ನು ಕೂಡ ಸ್ವಲ್ಪ ಆರ್ಗನೈಸ್ ಆಗಿ ಇಟ್ಕೊಳ್ಳೋಣ, ಅದಕ್ಕೂ ಕೂಡ ಸ್ಟಿಕ್ಕರ್ಸ್ ಎಲ್ಲ ಹಾಕಿ ನೀಟಾಗಿ ರೆಡಿ ಮಾಡ್ಕೊಳ್ಳೋಣ ಅಂತ ತರಿಸ್ಕೊಂಡಿದ್ದೀನಿ. ಸೊ ತೋರಿಸ್ತೀನಿ ನಿಮಗೆ. ಸೊ ಇದಿಷ್ಟು ಕೆಲಸಗಳು ಅಂತ ನನ್ನ ತಲೆನಲ್ಲಿದೆ. ಸೊ ನಾಳೆಯಿಂದ ಸ್ಟಾರ್ಟ್ ಮಾಡಬೇಕು ಆ ಕೆಲಸನೂ ಕೂಡ. ಸೊ ಹಾಗಾಗಿ ಹೊಸ ಫೋನೆಲ್ಲ ತೊಗೊಂಡಿದ್ನಲ್ಲ, ಅದ್ರದ್ದು ಎಲ್ಲ ಕೆಲಸಗಳಿತ್ತು. ಎಲ್ಲ ಲ್ಯಾಪ್ಟಾಪ್ಗೆ ನನ್ನ ಸ್ಟೋರೇಜ್ ಏನಿತ್ತು ಅದನ್ನೆಲ್ಲ ಮೂವ್ ಮಾಡಿಕೊಂಡು, ಸೊ ಇದನ್ನೆಲ್ಲ ಫ್ಲ್ಯಾಶ್ ಮಾಡಿ ಮೊಬೈಲೆಲ್ಲ ಚೇಂಜ್ ಮಾಡಿದಾಗ ಎಲ್ರಿಗೂ ಗೊತ್ತಲ್ಲ ಎಷ್ಟು ಕೆಲಸ ಇರುತ್ತಂತ. ನಾನು ನಾನಂತೂ ಹಳೆ ಫೋನಲ್ಲಿ ಏನೂ ಕ್ಲೀನೇ ಮಾಡ್ಕೊಂಡಿರಲಿಲ್ಲ, ಎಲ್ಲ ವೀಡಿಯೋಸ್ ಅದರಲ್ಲೇ ತುಂಬಿಕೊಂಡು ತುಂಬ ಸ್ಟೋರೇಜ್ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಡೆಲೀಟ್ ಮಾಡಿ ಸ್ವಲ್ಪ ಅದರದ್ದೇ ಕೆಲಸ ಆಗಿಬಿಡ್ತು ಅಂತ ಹೇಳ್ಬೋದು ಸೋಮವಾರ. ಸೊ ಹಾಗಾಗಿ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮಗೆ ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ ಬರುತ್ತೆ. ಒಂದಿನ ಮಿಸ್ ಆಗಿದೆ. ಆ್ಯಕ್ಚುಲಿ ತುಂಬ ಕನ್ಸಿಸ್ಟೆಂಟಾಗಿ ನಾನು ಮೇಂಟೈನ್ ಮಾಡ್ತಿರೋದ್ರಿಂದ ಈಗ ಚಾನಲ್ ಸ್ವಲ್ಪ ಪ್ರೋಗ್ರೆಸ್ ಚೆನ್ನಾಗಿದೆ. ಸೊ ಇದೇ ಥರ ಮಾಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವೀಡಿಯೋಸ್ಗಳನ್ನ ಶೇರ್ ಮಾಡಿ, ಅವರು ಕೂಡ ಇಷ್ಟಪಟ್ಟು ನೋಡಲಿ.
ಹಾಗೆ ಬಟ್ಟೆಗಳೆಲ್ಲ ಒಣಗಿರೋದನ್ನು ಕೂಡ ತೊಗೊಂಡು ಬಂದೆ. ಈ ಒಂದು ಏನಿದೆ ಬೆಡ್ ಸ್ಪ್ರೆಡ್ಡು, ಸೊ ಅದು ನಾನು ಆನ್ಲೈನಿಂದ ಪರ್ಚೇಸ್ ಮಾಡಿದ್ದು. ಒಂಥರ ಬಲೂನ್ ಥರ ಇದೆ ಅದು. ಅಂದರೆ ಎಲ್ಲೂ ನಾವು ಏನು ಟಕ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಬೆಡ್ಡಿಗೆ, ನೀಟಾಗಿ ಅದು ಕವರ್ ಆಗುತ್ತೆ. ಸೊ ಹಾಗಾಗಿ ಇದೊಂದು ತೊಗೊಂಡಿದ್ದೆ. ಬಟ್ ಅದು ಮಡ್ಚಿಡೋಕ್ಕೆ ಕಷ್ಟ, ನೀಟಾಗಿ ಫೋಲ್ಡಿಂಗ್ ಎಲ್ಲ ಆಗಲ್ಲ. ಬಟ್ ಬೆಡ್ಗೆ ನಮಗೆ ಚೆನ್ನಾಗಿರುತ್ತೆ ಅದು, ಎಲ್ಲೂ ಆಚೆ ಬರಲ್ಲ ನಾವು ಫೋಲ್ಡ್ ಮಾಡಿ ರೆಡಿ ಮಾಡಿರೋವಂಥದ್ದು. ಸೊ ನೆಕ್ಸ್ಟ್ ಟೈಮ್ ನಾನು ಅದನ್ನು ಹಾಕಿದಾಗ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸೊ ಆವಾಗ ನಿಮ್ಗೆ ಏನಾದರೂ ಇಷ್ಟ ಆದರೆ Link ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲೇ ಕೊಟ್ಟಿರ್ತೀನಿ, ಆವಾಗ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ತೊಗೋಬೋದು. ಬಟ್ಟೆ ಕ್ವಾಲಿಟಿ ಅಂತ ಬಂದರೆ ತುಂಬ ಸ್ಟ್ರೆಂತಾಗಿ ತುಂಬ ಒಳ್ಳೆ ಕ್ವಾಲಿಟಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಓಕೆ ಓಕೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ವರ್ತ್ ಇದೆ. ಒಂದು ತ್ರೀ ಹಂಡ್ರೆಡ್ ಸಮಥಿಂಗ್ ಏನೋ ಇತ್ತು ನಾನು ತೊಗೊಂಡಾಗ. ಆ ಒಂದು ಪ್ರೈಸ್ಗೆ ಈ ಥರ ಒಂದು ಬೆಡ್ ಸ್ಪ್ರೆಡ್ಡು ಚೆನ್ನಾಗೇ ಇದೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೆಕ್ಸ್ಟ್ ವ್ಲಾಗ್ನಲ್ಲಿ ನಾನು ಲಿಂಕ್ನ ಶೇರ್ ಮಾಡ್ತೀನಿ, ನೀವು ಚೆಕ್ ಮಾಡ್ಬೋದು. ಹಾಗೆ ಒಣಗಿರೋ ಬಟ್ಟೆಗಳನ್ನ ಅವಾಗಿಂದ ಅವಾಗಲೇ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ತುಂಬ ಫ್ರೆಶ್ ಆಗಿರುತ್ತೆ. ಒಂದಿನ ಬಿಡ್ತೀನಿ ಅಂದರೂ ಕೂಡ ಅದ್ರ ಫ್ರೆಶ್ನೆಸ್ ಹಾಳಾಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದನ್ನೆಲ್ಲ ಹಾಗೆ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟೆ. ಅದಾದಮೇಲೆ ಹೇಳಿದ್ನಲ್ಲ ನಾನಿಲ್ಲಿ ಈ ಒಂದು ಕ್ಯಾಬಿನೆಟ್ ಅಂದರೆ ಸಾರಿ ಈ ಒಂದು ವಾಲ್ಗೆ ನಾನು ಆ ಸ್ಟಿಕ್ಕರ್ಸ್ನ ಅಂದರೆ ವಾಲ್ಪೇಪರ್ಸ್ನ ಹಾಕಿ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಮಗಳು ಫೋಟೋ ನೋಡ್ಬೋದು, ಇದು ಫೈವ್ ಮಂತ್ಸ್ ಇರಬೇಕಾದ್ರೆ ಅವಳಿಗೆ ತೆಗ್ದಿರೋವಂಥ ಫೋಟೋ, ಅಂದರೆ ಅಮ್ಮ ಮನೇಲೇ ಇರಬೇಕಾದ್ರೆ ಮೊಬೈಲಲ್ಲಿ ತೆಗ್ದಿರೋ ಫೋಟೋ. ಅದನ್ನು ಭರತ್ ಅವರು ನೀಟಾಗಿ ಒಂದು ಚಿಕ್ಕ ಫ್ರೇಮ್ ಮಾಡಿ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕ್ಯೂಟಾಗಿದ್ದಾಳೆ ಅಂತ. ಹಾಗೆ ಇದು ನಮ್ಮ ಮ್ಯಾರೇಜ್ ಫೋಟೋ. ಸೊ ಇದನ್ನು ಅಷ್ಟೇ ಒಂದು ಚಿಕ್ಕ ಫ್ರೇಮ್ ಮಾಡಿ ಇಟ್ಟಿದ್ದಾರೆ. ಇವಾಗ ನಾನು tea ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಶುಂಠಿನ ಹಾಕಿ tea ಮಾಡ್ಕೊತಾ ಇದ್ದೀನಿ. ಸಮ್ಟೈಮ್ಸ್ ಏಲಕ್ಕಿ ಹಾಕ್ಕೊಂಡು ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ, ರಿಲ್ಯಾಕ್ಸ್ ಆಗುತ್ತೆ tea ಕುಡ್ತಿದ್ರಂತ ಕುಡಿದ್ರಂತೂ. ಅದು ಸಂಜೆ ಟೈಮಲ್ಲಿ tea ಇರಲೇಬೇಕು. ಸೊ tea ಎಲ್ಲ ಕುಡಿದ್ಬಿಟ್ಟು ನೈಟ್ ಡಿನ್ನರ್ಗೆ ಏನು ಪ್ಲ್ಯಾನ್ಸ್ ಮಾಡಿಲ್ಲ. ಭರತ್ ಅವರ ಫ್ರೆಂಡ್ ಬರ್ಡೇ ಪಾರ್ಟಿ ಏನೋ ಇದೆ, ಡಿನ್ನರ್ಗೆ ಅವ್ರು ಹೋಗ್ತಾ ಇದ್ದಾರೆ. ಹಾಗಾಗಿ ನೈಟ್ ನಾನೇನು ಅಡುಗೆ ಮಾಡೋಕ್ಕೆ ಹೋಗಲ್ಲ. ಅವರು ಬರ್ತಾ ಏನಾದ್ರು ತೊಗೊಂಡು ಬರ್ತೀನಿ ಅಂತ ಕೂಡ ಹೇಳಿದರು. ಹಾಗೆ ಪನ್ನೀರ್ದು ಏನೋ ಫ್ರೈ ತೊಗೊಂಡು ಬಂದಿದ್ರು, ಹಾಗೆ ಕೇಕ್ ಕೂಡ ತೊಗೊಂಡು ಬಂದಿದ್ರು. ಸೊ ಅದೇ ಅಡ್ಜಸ್ಟ್ ಆಯಿತು. ಹಾಗೆ ಸ್ವಲ್ಪ ಸಾಂಬಾರು ಕೂಡ ಇತ್ತು, chicken sambar ಇನ್ನೂ, ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಇವತ್ತು ಏನು ಅಡುಗೆಗೆ ನಾನು ರೆಡಿ ಮಾಡ್ಕೊತಿಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ರಿಗೂ I hope video ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.